ಜೂನ್ ಒಂದರಿಂದ ಬ್ಯಾಂಕ್, ಎಟಿಎಂ, ಎಲ್‌ಪಿಜಿ ಗ್ಯಾಸ್ ಸೇರಿದಂತೆ ಹೊಸ ನಿಯಮಗಳು ಜಾರಿ. ಹೌದು ವೀಕ್ಷಕರೇ, ಎಟಿಎಂ ಆಗಿರ್ಬೋದು, ಗ್ಯಾಸ್ ಸಿಲಿಂಡರ್ ಬೆಲೆ ಆಗಿರ್ಬೋದು, ಎಲ್ಲವೂ ಕೂಡ ಇವಾಗ ಬದಲಾಗುವಂತಹ ಸೂಚನೆಯನ್ನು ಇವಾಗ ಕೊಟ್ಟಿರುವಂಥದ್ದು. ಜೂನ್ ಒಂದರಿಂದ ಇವುಗಳ ಬೆಲೆ ಮತ್ತೆ ಹೆಚ್ಚಾಗುತ್ತಾ ಅಥವಾ ಕಡಿಮೆ ಆಗುತ್ತಾ ಅಂತ ಜನರ ನಿರೀಕ್ಷೆ ಇದ್ದು, ಇವಾಗ ಇದರ ಬಗ್ಗೆ ಒಂದು ಮಾಹಿತಿ ಅನ್ನೋದು ಸಿಕ್ಕಿದೆ. ಬ್ಯಾಂಕ್ ನಿಯಮಗಳಲ್ಲಿ ಪ್ರತಿ ತಿಂಗಳು ಮೊದಲ ದಿನ ಬದಲಾವಣೆಗಳು ಆಗುತ್ತವೆ. ಅಂದರೆ ಜೂನ್ ಒಂದರಂದು ಇವಾಗ ಬದಲಾವಣೆ ಆಗುವಂಥ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಅದರಲ್ಲೂ ಹಣಕಾಸು ವಿಷಯದಲ್ಲಿ ಪ್ರಮುಖವಾಗಿ ಸಾಕಷ್ಟು ಬದಲಾವಣೆ ಅನ್ನುವಂಥದ್ದು ಕಂಡುಬರುತ್ತೆ. ಅದು ಗ್ಯಾಸಿನ ಬೆಲೆ ಆಗಿರ್ಬೋದು ಅಥವಾ ಎ ಟಿ ಎಮ್ನಲ್ಲಿ ನಾವು ತೆಗೆದುಕೊಳ್ಳುವಂಥ ಅಮೌಂಟಿನ ಚಾರ್ಜ್ ಆಗಿರ್ಬೋದು, ಪ್ರತಿಯೊಂದರ ಮೇಲೂ ಕೂಡ ಪರಿಣಾಮವನ್ನು ಬೀರುತ್ತದೆ. ಮುಖ್ಯವಾಗಿ ಎಚ್ ಡಿ ಎಫ್ ಸಿ ಮತ್ತು ಆಕ್ಸಿಸ್ ಬ್ಯಾಂಕ್ ಸೇರಿದಂತೆ ಹಲವಾರು ಬ್ಯಾಂಕುಗಳು ಇತ್ತೀಚೆಗೆ ಫಿಕ್ಸ್ಡ್ ಡಿ ಡಿಪಾಸಿಟ್ ಮೇಲೆ ನೀಡುವ ಬಡ್ಡಿ ದರವನ್ನು ಕಡಿತಗೊಳಿಸಿವೆ. ಜೂನ್ ಒಂದರಿಂದ ಈ ಬಡ್ಡಿ ದರಗಳಲ್ಲಿ ಇನ್ನಷ್ಟು ಬದಲಾವಣೆಗಳಾಗ್ಬೋದು. ಈಗಿನ ಪರಿಸ್ಥಿತಿಯಲ್ಲಿ ಆರು ಪಾಯಿಂಟ್ ಐದು ಪರ್ಸೆಂಟಿಂದ ಏಳು ಪಾಯಿಂಟ್ ಐದು ಪರ್ಸೆಂಟ್ವರೆಗೂ ಕೂಡ ಬಡ್ಡಿ ದರವನ್ನು ನೀಡಲಾಗ್ತಾ ಇದೆ. ಆದರೆ ನೂತನ ಬದಲಾವಣೆಗಳಿಂದ ಇವು ಕುಸಿಯುವ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಅದೇ ರೀತಿ ಜೂನ್ ಒಂದರಿಂದ ಕ್ರೆಡಿಟ್ ಕಾರ್ಡ್ ಬಳಕೆದಾರರಿಗೆ ಹೊಸ ನಿಯಮಗಳು ಕೂಡ ಬರುವಂಥ ಖಚಿತವಾದ ಒಂದು ಮಾಹಿತಿ ಅನ್ನುವಂಥದ್ದು ಕೂಡ ಸಿಕ್ಕಿರುವಂಥದ್ದು. ಆಟೋ ಡೆಬಿಟ್ ಕಾರ್ಡ್ ವಿಫಲವಾದರೆ ಎರಡು ಪರ್ಸೆಂಟ್ ದಂಡ ವಿಧಿಸಲಾಗುವುದು. ಜೊತೆಗೆ ಯುಟಿಲಿಟಿ ಬಿಲ್ಸ್ ಆಗಿರ್ಬೋದು, ಅದೇ ರೀತಿ ಫ್ಯೂಲ್ ಎಕ್ಸ್ಪೆನ್ಸಸ್ ಮೇಲೆ ಹೆಚ್ಚುವರಿ ಶುಲ್ಕ ವಿಧಿಸುವ ಸಾಧ್ಯತೆ ಇದೆ. ಅದರಲ್ಲೂ ವಿಶೇಷವಾಗಿ ಎ ಟಿ ಎಂ ಸೇವೆಗಳಿಗೆ ಬದಲಾವಣೆ ಬರುವ ನಿರೀಕ್ಷೆ ಹೆಚ್ಚಾಗಿದ್ದು, ಉಚಿತ ಎ ಟಿ ಎಂ ಬಳಕೆ ಮತ್ತು ಮಿತಿ ಮೀರಿದ ವಿಧಿಸಲಾಗುವ ಸೇವಾ ಶುಲ್ಕವನ್ನು ಜೂನ್ ಒಂದರಿಂದ ಹೆಚ್ಚಿಸಲಾಗಬಹುದು. ಇದರಿಂದಾಗಿ ನಿತ್ಯ ಎ ಟಿ ಎಂ ಸೇವೆ ಬಳಸುವ ಗ್ರಾಹಕರಿಗೆ ಹೆಚ್ಚು ವೆಚ್ಚವಾಗುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಪ್ರತಿ ತಿಂಗಳ ಮೊದಲ ದಿನದಂತೆ ಈ ಬಾರಿ ಜೂನ್ ಒಂದರಂದು L P G gas cylinder ಬೆಲೆಯಲ್ಲೂ ಕೂಡ ಬದಲಾವಣೆ ಆಗ್ಬೋದು, ಹೆಚ್ಚು ಕೂಡ ಆಗ್ಬೋದು ಅಥವಾ ಕಡಿಮೆಯೂ ಕೂಡ ಆಗ್ಬೋದು ಎನ್ನುವ ಒಂದು ಮಾಹಿತಿ ಅನ್ನುವಂಥದ್ದು ಸದ್ಯಕ್ಕೆ ಸಿಕ್ಕಿರುವಂಥದ್ದು. ಹಾಗಾಗಿ ಜೂನ್ ಒಂದರ ಬಳಿಕ ಮತ್ತೆ ಇವುಗಳ ಬೆಲೆಯಲ್ಲಿ ವ್ಯತ್ಯಾಸ ಅನ್ನುವಂಥದ್ದು ನಾವು ಕಾಣ್ಬೋದಾಗಿದೆ.